ಮುಷ್ಟಿಯ ಗಾತ್ರದ ಹೊಟ್ಟೆಯ ತಣಿಸಲು ಎಷ್ಟು ಹುಲ್ಲು ಬೇಕೋ, ಷಷ್ಠಿ ಪೂರ್ತಿಯಲಿ ಕುಟ್ಟಾಣಿಯ ಜೊತೆ ಸೆಟ್ಟು ಹಲ್ಲು ಸಾಕೋ. ಮುಷ್ಟಿಯ ಗಾತ್ರದ ಹೊಟ್ಟೆಯ ತಣಿಸಲು ಎಷ್ಟು ಹುಲ್ಲು ಬೇಕೋ, ಷಷ್ಠಿ ಪೂರ್ತಿಯಲಿ ಕುಟ್ಟಾಣಿಯ ಜೊತೆ ಸೆಟ್ಟು ಹಲ್ಲು ಸಾಕೋ, ಸೆಟ್ಟು ಹಲ್ಲು ಸಾಕೋ. ದವಸ ಧಾನ್ಯ ಆಹಾರ ಶೇಖರಣೆ ಕೋಟಿ ಟನ್ನು ಲೆಕ್ಕ, ಮೂರೇ ತಿಂಗಳು ಕಳೆಯುವ ಹೊತ್ತಿಗೆ ಎಲ್ಲ ಮಣ್ಣು ಮುಕ್ಕ. ದವಸ ಧಾನ್ಯ ಆಹಾರ ಶೇಖರಣೆ ಕೋಟಿ ಟನ್ನು ಲೆಕ್ಕ, ಮೂರೇ ತಿಂಗಳು ಕಳೆಯುವ ಹೊತ್ತಿಗೆ ಎಲ್ಲ ಮಣ್ಣು ಮುಕ್ಕ, ಎಲ್ಲ ಮಣ್ಣು ಮುಕ್ಕ. ಎಷ್ಟೆಷ್ಟು ಜನರು ಹಗಲಿರುಳು ದುಡಿದು ಹೊಟ್ಟೆಗಿಲ್ದೆ ಬದುಕುತ್ತಾರೆ, ಅಷ್ಟಷ್ಟೇ ಜನರು ದಿನ ದಿನವೂ ಇಲ್ಲಿ ತಿಂದೆಚ್ಚಿ ಸಾಯುತ್ತಾರೆ. ಎಷ್ಟೆಷ್ಟೋ ಜನರು ಹಗಲಿರುಳು ದುಡಿದು ಹೊಟ್ಟೆಗಿಲ್ದೆ ಬದುಕುತ್ತಾರೆ, ಅಷ್ಟಷ್ಟೇ ಜನರು ದಿನ ದಿನವೂ ಇಲ್ಲಿ ತಿಂದೆಚ್ಚಿ ಸಾಯುತ್ತಾರೆ, ತಿಂದೆಚ್ಚಿ ಸಾಯುತ್ತಾರೆ. ಮುಷ್ಟಿಯ ಗಾತ್ರದ ಹೊಟ್ಟೆಯ ತಣಿಸಲು ಎಷ್ಟು ಹುಲ್ಲು ಬೇಕೋ, ಎಷ್ಟು ಹುಲ್ಲು ಬೇಕೋ. ತರತರದ ಶೋಧ ಬಗೆ ಬಗೆಯ ವೈದ್ಯ ನವ ಔಷಧ ನೂರು, ಹೊಸ ಹೊಸತು ರೋಗ ಏನೇನೋ ದ್ರವ್ಯ ವಿಷ ಹೀರಿ ಕುಡಿಯುವವಾರು. ತರತರದ ಶೋಧ ಬಗೆ ಬಗೆಯ ವೈದ್ಯ ನವ ಔಷಧ ನೂರು, ಹೊಸ ಹೊಸತು ರೋಗ ಏನೇನೋ ದ್ರವ್ಯ ವಿಷ ಹೀರಿ ಕುಡಿಯುವವಾರು. ಗಿರಣಿ ಗಣಕ ರೋಬೋ ತನಕ ಎಂಥೆಂಥ ಯಂತ್ರತಂತ್ರ, ರಟ್ಟೆಯ ಸೊರಗಿಸಿ ಹೊಟ್ಟೆ ಬೆಳೆಸಲಿನ್ನೆಷ್ಟು ಬಗೆಯ ಮಂತ್ರ. ಗಿರಣಿ ಗಣಕ ಅಹ ರೋಬೋ ತನಕ ಎಂಥೆಂಥ ಯಂತ್ರತಂತ್ರ, ರೆಟ್ಟೆಯ ಸೊರಗಿಸಿ ಹೊಟ್ಟೆ ಬೆಳೆಸಲಿನ್ನೆಷ್ಟು ಬಗೆಯ ಮಂತ್ರ, ಇನ್ನೆಷ್ಟು ಬಗೆಯ ಮಂತ್ರ. ಮುಷ್ಟಿಯ ಗಾತ್ರದ ಹೊಟ್ಟೆಯ ತಣಿಸಲು ಎಷ್ಟು ಹುಲ್ಲು ಬೇಕೋ, ಎಷ್ಟು ಹುಲ್ಲು ಬೇಕೋ. ಜನಗಳೆದುರು ಸದ್ಗುಣಗಳ ಮೆರೆಸಲು ಎಲ್ಲ ಬುದ್ಧಿ ಬೇಕು, ಮನವನು ತುಂಬಿದ ಕೊಳೆಯನು ತೊಳೆಯಲು ಕತ್ತೆಲದ್ದಿ ಸಾಕು. ಜನಗಳೆದುರು ಸದ್ಗುಣಗಳ ಮೆರೆಸಲು ಎಲ್ಲ ಬುದ್ಧಿ ಬೇಕು, ಮನವನು ತುಂಬಿದ ಕೊಳೆಯನು ತೊಳೆಯಲು ಕತ್ತೆಲದ್ದಿ ಸಾಕು. ಏನು ಪುಸ್ತಕ, ಎಷ್ಟು ಭಾಷೆ, ಎಂತೆಂಥ ಓದು ತಂದೆ, ಬುದ್ಧಿಯ ತುಂಬುವ ವಿದ್ಯೆಯ ಸಾರವ ಹೃದಯ ಕಿಳಿಸಬಹುದೇ? ಏನು ಪುಸ್ತಕ, ಎಷ್ಟು ಭಾಷೆ, ಎಂಥೆಂಥ ಓದು ತಂದೆ, ಬುದ್ಧಿಯ ತುಂಬುವ ವಿದ್ಯೆಯ ಸಾರವ ಹೃದಯ ಕಿಳಿಸಬಹುದೇ? ಹೃದಯ ಕಿಳಿಸಬಹುದೇ? ಮುಷ್ಟಿಯ ಗಾತ್ರದ ಹೊಟ್ಟೆಯ ತಣಿಸಲು ಎಷ್ಟು ಹುಲ್ಲು ಬೇಕೋ, ಎಷ್ಟು ಹುಲ್ಲು ಬೇಕು? ಎಷ್ಟು ಡಬ್ಬಿ, ಇನ್ನೆಷ್ಟು ರೈಲು, ಮತ್ತೆಷ್ಟು ಮಾರ್ಗವಯ್ಯ? ಯಾವೆತ್ತರ ಗುರು, ಎಂಥ ವಿಮಾನ, ಇನ್ನೆಷ್ಟು ಹಾರುತೀಯ? ಎಷ್ಟು ಡಬ್ಬಿ, ಇನ್ನೆಷ್ಟು ರೈಲು, ಮತ್ತೆಷ್ಟು ಮಾರ್ಗವಯ್ಯ? ಯಾವೆತ್ತರ ಗುರು, ಎಂಥ ವಿಮಾನ, ಇನ್ನೆಷ್ಟು ಹಾರುತೀಯ? ಚಂದ್ರನ ಗೆದ್ದು ಮತ್ತೊಂದರತ್ತ ರಾಕೀಟು ಹಾರಬೇಕು. ಈ ವ್ಯೂಹ ದಾಟಿ ತಾರೆಗಳ ಮೀಟಿ ಇನ್ನಾವ ಹೊಸತು ಪಲುಕೋ? ಈ ವ್ಯೂಹ ದಾಟಿ ತಾರೆಗಳ ಮೀಟಿ ಇನ್ನಾವ ಹೊಸತು ಪಲುಕೋ? ಇನ್ನಾವ ಹೊಸತು ಪಲುಕೋ? ಕಣ್ಣ ದೃಷ್ಟಿಯಲ್ಲಿ ಎರಡು ಬಗೆಗಳು ಒಳಗು ಹೊರಗು ಇರಲಿ. ಭೂಮಿಯ ಹೊಲಗೆಡಿಸಾಯಿತು, ಇನ್ನು ಬ್ರಹ್ಮಾಂಡವೇ ಬೇಕು. ಕಣ್ಣು ದೃಷ್ಟಿಯಲ್ಲಿ ಎರಡು ಬಗೆಗಳು ಒಳಗು ಹೊರಗು ಇರಲಿ. ಭೂಮಿಯ ಹೊಲಗೆಡಿಸಾಯಿತು, ಇನ್ನು ಬ್ರಹ್ಮಾಂಡವೇ ಬೇಕು. ನಿನ್ನ ಸೃಷ್ಟಿಯಲ್ಲಿ ನಾನೊಂದು ಅಣು ಎಂಬರಿವು ಮೊದಲು ಬರಲಿ. ನಿನ್ನ ಸೃಷ್ಟಿಯಲ್ಲಿ ನಾನೊಂದು ಅಣು ಎಂಬರಿವು ಮೊದಲು ಬರಲಿ, ಎಂಬರಿವು ಮೊದಲು ಬರಲಿ. ಮುಷ್ಟಿಯ ಗಾತ್ರದ ಹೊಟ್ಟೆಯ ತಣಿಸಲು ಎಷ್ಟು ಹುಲ್ಲು ಬೇಕೋ? ಸೃಷ್ಟಿ ಪೂರ್ತಿಯಲ್ಲಿ ಕಟ್ ಕುಟ್ಟಾಣಿಯ ಜೊತೆ ಸೆಟ್ಟು ಹಲ್ಲು ಸಾಕೋ, ಸೆಟ್ಟು ಹಲ್ಲು ಸಾಕೋ.